ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು eighth standard fifth lesson conservation of plants and animals ಈ ಲೆಸನ್ ಇಂಟ್ರೊಡಕ್ಷನ್ ಆಗಿತ್ತು. See next six point two ನೋಡೋಣ. ಆ್ಯಂಡ್ then ಅದಕ್ಕಿಂತ ಮುಂಚೆ ಎರಡು ಕ್ವಶನ್ಸ್ ಕೊಟ್ಟಿದ್ದೆ. ಅದರಲ್ಲಿ ನೈಸರ್ಗಿಕವಾಗಿ ಯಾವ ರೀತಿ ಅರಣ್ಯ ನಾಶ ಆಗ್ತಿದೆ ಮತ್ತು ಮಾ ಮಾನವ ಯಾವ ರೀತಿ ನಾಶ ಮಾಡ್ತಿದ್ದಾನೆ, ಇನ್ನೆರಡು ಪಾಯಿಂಟ್ಸ್ಗಳನ್ನ ಬರೀರಿ ಈ ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲದೆ ಇರೋ. ಅದರಲ್ಲಿ ಇನ್ನೊಂದು ನ್ಯಾಚುರಲ್ ಆಗಿ ಒಂದು ಕಾಡ್ಗಿಚ್ಚಿನಿಂದ ಅಂತ ಅವರೇ ಕೊಟ್ಟಿದ್ದಾರೆ ಇಲ್ಲಿ ಅಲ್ವಾ, ಫಾರೆಸ್ಟ್ ಫೈರ್ ಅಂತ. ಇನ್ನೊಂದು ಯಾವುದು ಫ್ಲಡ್ಸ್ ಇಂದ ಅಲ್ವಾ, ಪ್ರವಾಹ ಉಂಟಾದರೆ ಅವಾಗಲೂ ಸಹ ಅರಣ್ಯ ನಾಶ ಆಗುತ್ತೆ. ಆ್ಯಂಡ್ then ಅರ್ಥ್ಕ್ವೇಕ್, ಭೂಕಂಪ, ಭೂಕುಸಿತ ಉಂಟಾದಾಗಲೂ ಅರಣ್ಯ ನಾಶ ಆಗುತ್ತೆ. ಇದೆರಡು ಪಾಯಿಂಟ್. ಮ್ಯಾನ್ ಮೇಡ್, ಮನುಷ್ಯ ಫರ್ನಿಚರ್ಸ್ಗೆ ಮತ್ತು ಕಲ್ಟಿವೇಶನ್ಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದಲ್ಲದೆ ಇನ್ಯಾವ ಕಾರಣಕ್ಕೆ ಮಾಡ್ತಾನೆ? For the purpose of food, for meat, ಮಾಂಸಕ್ಕೋಸ್ಕರ ಪ್ರಾಣಿಗಳನ್ನ ಅಲ್ವಾ. ಆ್ಯಂಡ್ then ಸಸ್ಯಗಳನ್ನ ಫಾರ್ ಮೆಡಿಸಿನಲ್ ಯೂಸಸ್, ಔಷಧೀಯ ಸಸ್ಯಗಳಿಗೋಸ್ಕರ ಕೆಲವೊಂದು ಗಿಡಗಳನ್ನ ನಾಶ ಮಾಡೋದು ಅಲ್ವಾ. ಅದಲ್ಲದೆ ಇಲ್ಲಿ ಫರ್ನಿಚರ್ಸ್ ಅಂತಲೂ ಕೊಟ್ಟಿದ್ದಾರೆ. ಅದು ಇದು ಈ ಎರಡು ಕಾರಣಗಳು, ಒಂದು ಮೆಡಿಸಿನಲ್ ಪರ್ಪಸ್ಗೆ, ಒಂದು ಫಾರ್ ಮೀಟ್, ಆಹಾರ, ಫಾರ್ ಫುಡ್ ಫಾರ್ ಮೀಟ್, ಆಹಾರಕ್ಕೋಸ್ಕರ ಕೆಲವೊಂದು ಪ್ರಾಣಿಗಳನ್ನ ಹಂಟಿಂಗ್, ಬೇಟೆ ಮಾಡೋದು, ಬೇಟೆಯಾಡೋದು, ಇವುಗಳಿಂದಲೂ ಸಹ ಅರಣ್ಯದಲ್ಲಿರ್ತಕ್ಕಂಥ ಸಸ್ಯ ಮತ್ತು ಪ್ರಾಣಿಗಳ ನಾಶ ಉಂಟಾಗ್ತದೆ. ಅರ್ಥ ಆಯ್ತಾ? ಆ್ಯಂಡ್ ಮೈನಿಂಗ್, ಮೈನಿಂಗ್ ಮಾಡ್ಕೋಬೋದು ನೀವು. ಮೈನಿಂಗ್ ಫಾರ್ ಮೈನಿಂಗ್, ಭೂಮಿಯಲ್ಲಿರ್ತಕ್ಕಂಥ ಕೆಲವೊಂದು ಅದಿರುಗಳನ್ನ ತೆಗೆದಕ್ಕೋಸ್ಕರ ಕಾಡನ್ನು ಎಲ್ಲ ನಾಶ ಮಾಡಿ ಆ ಭೂಮಿಯೊಳಗೆ ಸಿಗ್ತಕ್ಕಂಥ ಕೆಲವೊಂದು ಖನಿಜಗಳಿಗೋಸ್ಕರ ಇಲ್ಲಿ ಮೈನಿಂಗ್ ಮಾಡ್ತಾರೆ. ಇದು ಸಹ ಅರಣ್ಯ ನಾಶಕ್ಕೆ ಒಂದು ಕಾರಣ. ಓಕೆನಾ? Okay, see next five point two, consequence of deforestation. What is the meaning of consequence? ಪರಿಣಾಮಗಳು ಅಂತ ಹೇಳಿ ಕರೀತಾರೆ. ಅರಣ್ಯ ನಾಶಕ್ಕೆ, ಅರಣ್ಯ ನಾಶದಿಂದ ಉಂಟಾಗ್ತಕ್ಕಂಥ ಪರಿಣಾಮ ಏನೇನು ಎಫೆಕ್ಟ್ಸ್ ಆಗುತ್ತೆ ಅಂತ ಅಂದ್ರೆ ಯಾವ ರೀತಿಯ ಪರಿಣಾಮ ನಾವು ಕಾಡನ್ನ ನಾಶ ಮಾಡ್ತಾನೆ ಬಂದ್ರೆ ಅರಣ್ಯನ ಯಾವ ಯಾವ ರೀತಿಯ ತೊಂದರೆಗಳು, ಪರಿಣಾಮಗಳು ಉಂಟಾಗುತ್ತೆ ಅಂತ. Paheli and Bojai recalled the consequence of deforestation. Paheli ಮತ್ತೆ ಬೋಜಾಯ್ ಏನು ಯಾವ ರೀತಿಯ ಪರಿಣಾಮಗಳು ಉಂಟಾಗುತ್ತೆ ಅಂತ ಹೇಳಿ ಒಂದ್ಸಲ ಅವರು ಸ್ಮರಿಸ್ಕೊಳ್ತಿದ್ದಾರೆ, ಅಂದ್ರೆ ಊಹಿಸ್ಕೊತಿದ್ದಾರೆ. They remembered that deforestation increases the temperature and pollution level on the earth. ಏನ್ ಹೇಳ್ತಿದ್ದಾರೆ ಅವರು? ಅರಣ್ಯವನ್ನ ನಾಶ ಮಾಡಿದ್ರೆ ಭೂಮಿ ಮೇಲೆ ಯಾವ ರೀತಿ ತೊಂದರೆ ಉಂಟಾಗುತ್ತೆ? ಇನ್ಕ್ರೀಸಸ್ the temperature, ಭೂಮಿಯ ಮೇಲಿನ ವಾತಾವರಣದಲ್ಲಿ ಏನು ತಾಪಮಾನ ಏರಿಕೆ ಆಗುತ್ತೆ, ಉಷ್ಣತೆ ಹೆಚ್ಚಾಗುತ್ತೆ. ಹೇಗೆ? And pollution level on the earth, ಭೂಮಿ ಏನಾಗುತ್ತೆ?
ಕಲುಷಿತವಾಗುತ್ತಂತೆ. ಪೊಲ್ಯೂಷನ್ ಅಂದ್ರೇನು? ಕಲುಷಿತ ಆಗೋದು, ಕೊಳಕಾಗೋದು. ಭೂಮಿಯ ವಾತಾವರಣದಲ್ಲಿ ಉಷ್ಣತೆಯೂ ಹೆಚ್ಚಾಗುತ್ತೆ, ಭೂಮಿಯ ವಾತಾವರಣದಲ್ಲಿ ಗಾಳಿಯಲ್ಲಿ ಏನಾಗುತ್ತೆ? ಕಲುಷಿತ, ಕೊಳಕಾಗುತ್ತೆ ಅಂತ ಹೇಳ್ತಿದ್ದಾರೆ. It increases the level of carbon dioxide in the atmosphere. ಇದ್ರ ಜೊತೆಗೇನು, ವಾತಾವರಣದಲ್ಲಿ ಇರ್ತಕ್ಕಂತಹ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಏನಾಗುತ್ತಂತೆ? ಹೆಚ್ಚಾಗುತ್ತೆ. ಈಗ ನಮ್ಮ ವಾತಾವರಣದಲ್ಲಿ ಎಷ್ಟೋ ಥರದ ನೈಟ್ರೋಜನ್, ಆಮ್ಲಜನಕ ಇರ್ಬೋದು, ಜಲಜನಕ ಇರ್ಬೋದು, ಇಂಗಾಲ ಇರ್ಬೋದು, ಇಂಗಾಲದ ಡೈಆಕ್ಸೈಡ್ ಇರ್ಬೋದು, ಅಥವಾ ಆರ್ಗಾನ್, ನಿಯಾನ್, ಈ ಇಷ್ಟಿಷ್ಟು ಪ್ರಮಾಣದಲ್ಲಿ ಇರಬೇಕು ಅಂತೇಳಿ ಇರುತ್ತೆ ಅಲ್ವಾ? ಅದು ಸಮತೋಲನವನ್ನು ಹೊಂದಿರುತ್ತೆ. ಯಾವುದೇ ಅನಿಲಗಳು ಹೆಚ್ಚಾದರೆ ಅದು ಭೂಮಿ ಮೇಲೆ ಇರ್ತಕ್ಕಂಥ ಜೀವಿಗಳಿಗೆ ಅದು ಅಪಾಯಕಾರಿ. ಈಗ ಬರೀ ಕಾರ್ಬನ್, ನಾವು ಸೇವಿಸುವಂಥ ಗಾಳಿ ಯಾವುದು? ಆಮ್ಲಜನಕ ಅಲ್ವಾ? ಆಕ್ಸಿಜನ್ ನಮ್ಮ ಉಸಿರಾಟಕ್ಕೆ ಬೇಕು. ಅದು ಭೂಮಿ ಮೇಲೆ ಇದ್ದಷ್ಟು ನಾವು ಬದುಕಿರ್ತೀವಿ. ಆ ಆಮ್ಲಜನಕದ ಪ್ರಮಾಣ ಕಡಿಮೆ ಆಗಿ ನಾವು ಬಿಡ್ತಕ್ಕಂತಹ, ನಾವು ಹೊರಗೆ ಹಾಕ್ತಕ್ಕಂತಹ ಇಂಗಾಲದ ಡೈಆಕ್ಸೈಡ್ ಹೆಚ್ಚಾಯಿತು ಅಂದರೆ ಏನಾಗುತ್ತೆ? ಅದನ್ನು ಸೇವಿಸೋಕ್ಕಾಗತ್ತಾ? ನಾವು ಬದುಕೋಕ್ಕಾಗತ್ತಾ? ನೋ. ಹಾಗೆ ಸಸ್ಯಗಳಿಗೆ ಏನು ಬೇಕು? ಅವುಗಳ ಆಹಾರ ತಯಾರಿಕೆಗೆ ಕಾರ್ಬನ್ ಡೈಆಕ್ಸೈಡ್ ಬೇಕು. ಅದೇನಿರುತ್ತೆ, ಹೆಚ್ಚಿದ್ದಷ್ಟು ವಾತಾವರಣದಲ್ಲಿ ಸಸ್ಯಗಳಿಗೆ ಅನುಕೂಲ. ಆದರೆ ಸಸ್ಯಗಳೇ ಇಲ್ಲ ಅಂದರೆ ಅರಣ್ಯನ ನಾಶ ಮಾಡಿಬಿಟ್ರೆ ಈ ಭೂಮಿಯ ಮೇಲಿನ ಉಷ್ಣತೆ ಕಾರ್ಬನ್ ಡೈಆಕ್ಸೈಡ್ನ ಹೆಚ್ಚಳದಿಂದ ಉಷ್ಣತೆ ಹೆಚ್ಚಾಗ್ತಿದೆ. ಆದರೆ ಯಾಕೆ ಉಷ್ಣತೆ ಹೆಚ್ಚಾಗ್ತಿದೆ? ಕಾರ್ಬನ್ ಡೈಆಕ್ಸೈಡ್ ನಾವು ಬಿಡ್ತಕ್ಕಂತಹ ಗಾಳಿಯಲ್ಲಿ ಇಂಗಾಲದ ಡೈಆಕ್ಸೈಡ್ ಇರುತ್ತೆ, ಅದು ಭೂಮಿಯ ಮೇಲೆ ಉಷ್ಣತೆಯನ್ನು ಹೆಚ್ಚು ಮಾಡುತ್ತೆ. ಆ ಉಷ್ ಅದನ್ನು ಕಡಿಮೆ ಆಗಬೇಕಂದ್ರೇನು, ಆ ಭೂ ಆ ಕಾರ್ಬನ್ ಡೈಆಕ್ಸೈಡ್ನ ಬಳಸ್ಕೊಳ್ಳುವಂಥ ಅರಣ್ಯ ಅಥವಾ ಸಸ್ಯಗಳಿರಬೇಕು. ಅವು ಫೋಟೋಸಿಂಥಸಿಸ್ಗೆ ಅದನ್ನು ಉಪಯೋಗಿಸ್ಕೊಳ್ಳುತ್ತೆ ಅಲ್ವಾ? ಸಸ್ಯಗಳನ್ನೇ ನಾವು ನಾಶ ಮಾಡ್ಕೊಂಡು ಬಂದರೆ, ಗಿಡಗಳೇ ಮರಗಳೇ ಇಲ್ಲ ಅಂದರೆ ಅದು ಆಟೋಮೆಟಿಕ್ಕಾಗಿ ನಾವು ಬಿಡ್ತಕ್ಕಂಥ ಗಾಳಿ ಭೂಮಿಯ ವಾತಾವರಣದಲ್ಲೇ ಸೇರಿಕೊಳ್ಳುತ್ತೆ. ಹಾಗಾಗಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚಾದಾಗೆ ಉಷ್ಣತೆಯೂ ಅಧಿಕವಾಗುತ್ತೆ. ಅರ್ಥ ಆಯ್ತಾ? Ground water level also gets lowered. Ground water ಅಂದ್ರೇನು? ಅಂತರ್ಜಲ. ಭೂಮಿಯ ತಳಭಾಗದಲ್ಲಿ ಈಗ ನೀವು ಬಾವಿ ತೆಗಿತೀರಾ, ಕೆರೆ ಮತ್ತು ನದಿ, ಇವೆಲ್ಲ ಏನು ಭೂಮಿಯ ಮಣ್ಣಿನ ಮೂಲಕ, ಸಸ್ಯಗಳ ಮೂಲಕ, ಅವುಗಳ ಬೇರುಗಳ ಮೂಲಕ ಭೂಮಿಯ ತಳಭಾಗದಲ್ಲಿ ನೀರಿನ ಆಕಾರಗಳಿರ್ತವೆ, ನೀರು ಜಲ ಇರುತ್ತೆ. ಆದರೆ ಮರಗಳನ್ನ ಕಡಿತಾ ಬಂದಾಗೆ ನೀರನ್ನು ಹೀರ್ಕೊಳ್ಳುವಂಥ ಸಸ್ಯಗಳು ಭೂಮಿಯ ಬೇರುಗಳೇ ಇರಲ್ಲ. ಭೂಮಿಯ ತಳಭಾಗದಲ್ಲಿ ನೀರಿನ ಶೇಖರಣೆನೇ ಆಗಲ್ಲ ಭೂಮಿಯ ಒಳಭಾಗದಲ್ಲಿ. ಆಗ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಅಂತರ್ಜಲ ಭೂಮಿಯ ಗರ್ಭದಲ್ಲಿ, ಭೂಮಿಯ ಒಳಭಾಗದಲ್ಲಿ ನೀರಿನ ಪ್ರಮಾಣ ಏನಾಗುತ್ತೆ, ಅಂತರ್ಜಲದ ಮಟ್ಟ ಕುಸಿಯುತ್ತೆ.
ಭೂಮಿಯ ಒಳಭಾಗದಲ್ಲಿ ನೀರಿದ್ದಷ್ಟು ತಂಪಾಗಿರುತ್ತೆ ಅಲ್ವಾ? ನೀವು ಅಬ್ಸರ್ವ್ ಮಾಡಿ, ಬೇಸಿಗೆ ಕಾಲದಲ್ಲಿ ಎಲ್ಲಿ ನೀರಿರುತ್ತೋ ಅಲ್ಲಿ ತಣ್ಣಗಿರುತ್ತೆ. ಭೂಮಿ ಬರೀ ಮಣ್ಣು ಮರಳು ಇರೋ ಕಡೆ ಇಷ್ಟು ಸೆಕೆ ಆಗ್ತಿರುತ್ತೆ. ಭೂಮಿ ತಾಯಿಯೂ ಅಷ್ಟೇ, ಅದು ತಂಪಾಗಿರಬೇಕು ಅಂದರೆ ಭೂಮಿಯ ಒಳಭಾಗದಲ್ಲಿ ನೀರಿನ ಪ್ರಮಾಣ ಇರಬೇಕು. ನೀರಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಭೂಮಿಯಲ್ಲೂ ತಾಪಮಾನ ಬಿಸಿ ಆಗುತ್ತೆ. They know that deforestation disturb the balance in nature. ಎಲ್ಲರಿಗೂ ಗೊತ್ತು, ಭೂಮಿಯ ವಾತಾವರಣದಲ್ಲೇನು ಅರಣ್ಯ ನಾಶ ಆದರೆ ಪರಿಸರದಲ್ಲಿ ಸಮತೋಲನ ಇರೋದಿಲ್ಲ, ಪರಿಸರದಲ್ಲಿ ಅಸಮತೋಲನ. Disturb the balance in nature, ಪರಿಸರದ ಸಮತೋಲನವನ್ನು ಹಾಳು ಮಾಡುತ್ತೆ. ಆಯ್ತಾ? ಒಂದು ಸಮತೋಲನ ಅಂದರೆ ಏನು? ಅತಿ ಬಿ ಉಷ್ಣತೆಯೂ ಇರಬಾರ್ದು, ಅತಿ ತಂಪು ಇರಬಾರ್ದು. ಆ ರೀತಿ ಒಂದು ಸಮತೋಲನವಾದಂಥ ಪರಿಸರ ಇರಬೇಕು. ಅಧಿಕ ಉಷ್ಣತೆ ಆಯಿತು, ಅಧಿಕ ತಾಪಮಾನ ಆಯಿತು ಅಂದರೆ ಅಲ್ಲಿ ಪರಿಸರದಲ್ಲಿ ಏನಾಗುತ್ತೆ? ಅಸಮತೋಲನ, ನೇಚರಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ. They were told by Professor Ahmad that it if cutting of trees continues, rainfall and the fertility of the soil will decreases. ಹೀಗೆ ನಿರಂತರವಾಗಿ ನಾವು ಅರಣ್ಯವನ್ನು ನಾಶ ಮಾಡ್ತಾ ಬಂದ್ವಿ ಅಂದರೆ ಪ್ರೊಫೆಸರ್ ಅಹಮದ್ ಅವರು ಏನು ಹೇಳ್ತಿದ್ದಾರೆ, ಉಪನ್ಯಾಸಕರಾದಂಥ ಅಹಮದ್ ಅವರು, ಈ ರೀತಿ ನಾವು ನಿರಂತರವಾಗಿ ಅರಣ್ಯವನ್ನು ನಾಶ ಮಾಡ್ಕೊಬಂದರೆ ಏನಾಗುತ್ತೆ? ರೈನ್ಫಾಲ್ ಡಿಕ್ರೀಸ್ ಆಗುತ್ತೆ. ಮಳೆ ಬರುವಂತಹ ಪ್ರಮಾಣ ಈಗ ಆಲ್ರೆಡಿ ಕಡಿಮೆ ಆಗಿದೆ. ಯಾವ್ಯಾವ ಕಾಲಕ್ಕೆ ಮಳೆ ಬರಬೇಕು, ಯಾವ್ಯಾವ ಕಾಲಕ್ಕೆ ಚಳಿ ಆಗಬೇಕು, ಯಾವ ಕಾಲದಲ್ಲಿ ಬಿಸಿಲಿರಬೇಕು, ಕಾಲಕ್ಕೆ ತಕ್ಕಂತೆ ಇಲ್ಲವೇ ಇಲ್ಲ. ಯಾವಾಗಲೂ ಮಳೆ ಬರುತ್ತೆ, ಅದು ಒಂದೊಂದ್ಸಲ ತುಂಬ ಮಳೆ ಬಂದ್ಬಿಡುತ್ತೆ, ಕೆಲವೊಂದು ಸಲ ಮಳೆನೇ ಬರಲ್ಲ ಅಲ್ವಾ? ಈ ರೀತಿ ಮಳೆಯ ಪ್ರಮಾಣ, ರೈನ್ಫಾಲ್ ಕಡಿಮೆ ಆಗುತ್ತೆ. And then fertility of the soil will be increases. Fertility ಅಂದರೆ ಏನು? ಫಲವತ್ತತೆ. ಮಣ್ಣಿನಲ್ಲಿರ್ತಕ್ಕಂಥ ಫಲವತ್ತತೆ ಏನಾಗುತ್ತೆ? ಕಡಿಮೆ ಆಗ್ತಾ ಬರುತ್ತೆ, ಆಯಿತಾ? Moreover, there will be increased chances of natural calamities such as floods and drought. ಇದೆಲ್ಲದರ ಪರಿಣಾಮ ಮುಖ್ಯವಾಗಿ ಏನಾಗುತ್ತೆ? ಅರಣ್ಯವನ್ನು ನಿರಂತರವಾಗಿ ನಾಶ ಮಾಡ್ತಾ ಬಂದರೆ ನೈಸರ್ಗಿಕ ವಿಪೋ ವಿಕೋಪಗಳು, ನ್ಯಾಚುರಲ್ ಕ್ಲಾಮಿಟೀಸ್ ಅಂದರೆ ಪ್ರಕೃತಿನೇ ಶಿಕ್ಷೆ ಕೊಡುತ್ತೆ ನಮಗೆ. ಪ್ರಕೃತಿಯನ್ನೇ ನಾವು ನಾಶ ಮಾಡ್ತೀವಲ್ವ, ಅದನ್ನೇ ನಾಶ ಮಾಡಿದ್ರೆ ಅದೇ ನಮಗೆ ಏನು ಮಾಡುತ್ತೆ? ಅದೇನು ಪಾಪ ಎಂದು ನೈಸರ್ಗಿಕವಾಗಿ ತೊಂದರೆ ಆಗಲ್ಲ, ಆದರೆ ಅದು ಸಮತೋಲನ ಇಲ್ಲ ಅಂದಾಗ ಅದು ವ್ಯತಿರಿಕ್ತವಾಗಿ ಏನಾಗುತ್ತೆ? ನೈಸರ್ಗಿಕ ವಿಕೋಪಗಳು, ಪ್ರಕೃತಿಯಲ್ಲಿ ಅಸಮತೋಲನ ಉಂಟಾಗೋದ್ರಿಂದ ನೈಸರ್ಗಿಕ ಉಪ ವಿಕೋಪಗಳು ಉಂಟಾಗುತ್ತೆ. ಯಾವುದ್ಯಾವುದು? ಫ್ಲಡ್ಸ್, ಪ್ರವಾಹ ಉಂಟಾಗುತ್ತೆ ಹೆಚ್ಚೆಚ್ಚು. ಈಗ ಬೆಟ್ಟ ಗುಡ್ಡ ಅವುಗಳನ್ನೆಲ್ಲ ಕಡಿತಾ ಬರ್ತಿದ್ವಿ. ಪ್ರವಾಹಗಳನ್ನ, ಮಾರುತಗಳನ್ನ ತಡೆಯುವಂಥ ಶಕ್ತಿ ದೊಡ್ಡ ದೊಡ್ಡ ಪರ್ವತಗಳಿಗೆ, ಬೆಟ್ಟ ಗುಡ್ಡಗಳಿಗೆ ಇರೋದು. ಅದನ್ನೆಲ್ಲ ನಾವು ಕಡಿತಾ ಬಂದರೆ ಫ್ಲಡ್ಸ್, ಪ್ರವಾಹ, ಸಮುದ್ರದಲ್ಲಿರ್ತಕ್ಕಂಥ ನೀರು ಅದನ್ನು ದಾಟ್ಕೊಂಡು ಬರುತ್ತೆ. ದೊಡ್ಡ ದೊಡ್ಡ ಪರ್ವತಗಳು, ಬೆಟ್ಟಗಳು, ಮರ ಗಿಡಗಳಿದ್ರೆ ಅದನ್ನೆಲ್ಲ ತಡೆದಿಡಿಯುತ್ತೆ ಅಲ್ವಾ, ಪ್ರವಾಹ ಆಗದಾಗೆ.
ಬರಗಾಲ ಬರ್ದಾಗೆ. ಆದರೆ ನಾವು ಅರಣ್ಯವನ್ನು ನಾಶ ಮಾಡೋದ್ರಿಂದ ಏನು ಫ್ಲಡ್ಸ್, ಪ್ರವಾಹ ಉಂಟಾಗುತ್ತೆ, ಆ್ಯಂಡ್ ಡ್ರಾಟ್ಸ್, ಬರಗಾಲ, ಮಳೆನೇ ಬರಲ್ಲ, ನೀರು ಇರಲ್ಲ. ನೀರಿಲ್ಲ ಅಂದರೆ ಯಾವುದೇ ಜೀವಿಗಳು ಭೂಮಿ ಮೇಲೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ನೈಸರ್ಗಿಕ ವಿಪೋ ವಿಕೋಪಗಳಾದಂಥ ಪ್ರವಾಹ ಮತ್ತು ಬರಗಾಲ ಉಂಟಾಗುತ್ತೆ. ಯಾವುದರಿಂದ? ಅರಣ್ಯನಾಶದಿಂದ. ಬ್ರಾಕೆಟ್ ನೋಡಿ, ಈ blue box. How does deforestation reduces rainfall on the one hand and lead to floods on the other hand? ಆದರೆ ಒಂದೆಡೆ ಮಳೆ ಕಡಿಮೆ ಆದರೆ ಇನ್ನೊಂದೆಡೆ ಯಾಕೆ ಪ್ರವಾಹ ಉಂಟಾಗುತ್ತೆ ಈ ಅರಣ್ಯನಾಶದಿಂದ ಅಂತ ಕೇಳ್ತಿದ್ದಾರೆ. ಈಗ ಅರಣ್ಯನಾಶ ಆದರೆ ಏನು ಫ್ಲಡ್, ಪ್ರವಾಹ ಉಂಟಾಗುತ್ತೆ ಅಂತ ಹೇಳ್ತೀರಾ, ಇನ್ನೊಂದು ಸಲ ಮಳೆ ಕಡಿಮೆ ಆಗುತ್ತೆ ಅಂತ. ಎಲ್ಲೋ ಅರಣ್ಯನಾಶ ಮಾಡಿದ್ರೆ ಒಂದು ಕಡೆ ಅರಣ್ಯನಾಶ ಆಯಿತು ಅಂದರೆ ಒಂದು ಕಡೆ ಬರಗಾಲ ಯಾಕಾಗುತ್ತೆ, ಒಂದು ಕಡೆ ರೈನ್ಫಾಲ್ ಯಾಕೆ ಕಡಿಮೆ ಆಗುತ್ತೆ, ಪ್ರವಾಹ ಹೇಗೆ ಉಂಟಾಗುತ್ತೆ, ಒಂದು ಕಡೆ ಪ್ರವಾಹ ಒಂದು ಕಡೆ ಏನು ಮಳೆ ಯಾಗೆ ಹೇಗಾಗುತ್ತೆ ಯೋಚನೆ ಮಾಡ್ತಿದ್ದೀರಾ ಹೇಗಾಗುತ್ತೆ ಅಂತೇಳಿ. ಎಲ್ಲಿ ಇತ್ತೀಚೆಗೆ ಕೇಳಿರ್ಬೋದು ನೀವು, ಈ ಉಡುಪಿಲಿರ್ಬೋದು, ಕೊಡಗಿನಲ್ಲಿರ್ಬೋದು, ಲ್ಯಾಂಡ್ ಸ್ಲೈಡ್ ಅಂತ, ಭೂಕುಸಿತ ಅಂತ ಕೇಳಿದ್ದೀರಾ? ಪಶ್ಚಿಮ ಘಟ್ಟಗಳಲ್ಲಿರ್ತಕ್ಕಂತಹ ಬೆಟ್ಟವನ್ನು, ಬೆಟ್ಟದ ರಾಶಿ ಅಲ್ವಾ, ಬೆಟ್ಟಗಳಲ್ಲಿರ್ತಕ್ಕಂತಹ ಕಾಡನ್ನು ಮನುಷ್ಯ ಏನು ಕಡ್ಕೊಂಡು ಕಡ್ಕೊಂಡು ಬರ್ತಿದ್ದಾನೆ. ದೊಡ್ಡ ದೊಡ್ಡ ಪರ್ವತ ಅಲ್ಲಿ ದಿಬ್ಬಗಳೆಲ್ಲ ಇತ್ತು. ಆ ಮರಗಳೆಲ್ಲಿ ಮಾಡಿತ್ತು, ಆ ಮಣ್ಣನ್ನೆಲ್ಲ ಗಟ್ಟಿಯಾಗಿ ಮಣ್ಣಿನ ಬೇರುಗಳಲ್ಲಿ ಹಿಡಿದಿಟ್ಕೊಂಡಿತ್ತು. ಮಣ್ಣನ್ ಮರಗಳನ್ನ ಕಡಿತಾ ಕಡಿತಾ ಏನಾಯಿತು, ಭೂಮಿ ಸಡಿಲ ಆಗ್ತಾ ಬಂತು. ಭೂಮಿ ಸಡಿಲ ಆದಷ್ಟು ಆ ಮಣ್ಣೆಲ್ಲ ಕುಸಿತಾ ಬರ್ತಿತ್ತೆ, ಲ್ಯಾಂಡ್ ಸ್ಲೈಡ್. ಇದು ಒಂದು ಕಡೆ ಗೊತ್ತಾಯ್ತಾ. ಮರಗಳಿಲ್ಲ ಹೆಚ್ಚಾಗಿ, ಅರಣ್ಯ ನಾಶ ಆಗ್ತಿದೆ. ಮಳೆ ಹೇಗೆ ಉಂಟಾಗ್ತಿದೆ? ಪ್ರವಾಹದಿಂದ. ಈ ಮಾರುತಗಳು ಅಂತ ಏನು ಕರಿತೀವಿ, ಸೈಕ್ಲೋನ್ ಅಂತ ಕರಿತೀರಾ. ಈ ಸೈಕ್ಲೋನ್ ಯಥೇಚ್ಛವಾಗಿ ಈ ನೈಸರ್ಗಿಕ ವಿಕೋಪದಿಂದ ಭೂಮಿಯಲ್ಲಿ ಉಷ್ಣತೆ ಜಾಸ್ತಿ ಆದಷ್ಟು ಸಾಗರದ ನೀರುಗಳೇನಾಗುತ್ತೆ, ಆವಿಯಾಗೋಗಿ ಅದು ಮಾರುತಗಳನ್ನು, ಮಳೆಯನ್ನು, ಸೈಕ್ಲೋನನ್ನು ಉಂಟು ಮಾಡುತ್ತೆ. ಹಾಗಾಗಿ ಅತಿ ಅದು ಅಕಾಲಿಕ ಅಂದರೆ ನೈಸರ್ಗಿಕವಾಗಬೇಕಾದಂಥ ಮಳೆ ಉಂಟಾಗಲ್ಲ, ಎಲ್ಲೋ ಒಂದು ಕಡೆ ಅದು ಬ್ಯಾಲೆನ್ಸ್ ಆಗದೆ ಏನಾಗುತ್ತೆ, ಅತಿ ಹೆಚ್ಚು ಮಳೆಯನ್ನು ಉಂಟು ಮಾಡುತ್ತೆ. ಇನ್ನೊಂದು ಕಡೆ ಭೂಕುಸಿತ ಉಂಟಾಗುತ್ತೆ, ಇನ್ನೂ ಕೆಲವು ಕಡೆ ಪ್ರವಾಹವನ್ನು ಉಂಟು ಮಾಡುತ್ತೆ. ಅರ್ಥಾ ಈ ರೀತಿ. Recall that plants need carbon dioxide for photosynthesis. ನೆನಪು ಮಾಡ್ಕೊಳ್ಳಿ, ಸಿಕ್ಸ್ ಮತ್ತು ಸೆವೆಂತಲ್ಲಿ ಓದಿರ್ತೀರ. ಪ್ಲಾಂಟ್ಸ್, ಸಸ್ಯಗಳಿಗೆ ಅವುಗಳ ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂದರೆ ಸಸ್ಯಗಳು ಆಹಾರ ತಯಾರು ಮಾಡಬೇಕು ಅಂದರೆ ಅವುಗಳಿಗೆ ಏನು ಬೇಕು? ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಬೇಕು. Fewer trees would mean that less carbon dioxide will be used up, resulting in its increased. ಹಾಗಾದರೆ ಆ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ಳುವಂತಹ ಸಸ್ಯಗಳೇ, ಅಂದರೆ ಅರಣ್ಯನೇ ಇಲ್ಲ, ಕಾಡುಗಳಲ್ಲಿ ಗಿಡಗಳು ಮರಗಳೇ ಇಲ್ಲ ಅಂದರೆ ಏನಾಗುತ್ತೆ? Increased amount of the atmosphere. ಭೂಮಿ ಮೇಲೆ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗಿದೆ, ಅದರಿಂದ ಉಷ್ಣತೆ ಜಾಸ್ತಿ ಆಗಿದೆ ಅಂತ ಹೇಳಿದ್ವಿ. ಹಾಗಾದರೆ ಅದನ್ನು ಹೀರ್ಕೊಳ್ಳುವಂತಹ ಶಕ್ತಿ ಯಾವಾಗ ಯಾವುದಕ್ಕಿರೋದು? ಸಸ್ಯಗಳು, ಪ್ರಾಣ ಪ್ಲ್ಯಾಂಟ್ಸ್, ಮರಗಳಿಗೆ ಇಂಗಾಲದ ಡೈಆಕ್ಸೈಡ್ನ ಹೀರ್ಕೊಂಡು ಶುದ್ಧವಾದಂತಹ ಆಮ್ಲಜನಕವನ್ನು, ತಂಪಾದಂತಹ ಆಮ್ಲಜನಕವನ್ನು ಬಿಡೋ ಶಕ್ತಿ ಅರಣ್ಯಕ್ಕೆ, ಆ ಗಿಡಗಳಿಗೆ ಇರೋದು. ಆ ಗಿಡಗಳ ಸಂಖ್ಯೆನೇ, ಮರಗಳ ಸಂಖ್ಯೆನೇ ಕಡಿಮೆ ಇದೆ ಅಂದರೆ ಭೂಮಿಯ ಮೇಲೆ ಉಷ್ಣತೆ ಹೆಚ್ಚಾದರೆ ಅವುಗಳನ್ನ ಹೀರ್ಕೊಳ್ಳೋಕ್ಕೆ ಮರಗಳೇ ಇಲ್ಲ ಅಂದರೆ ಯಾವುದು ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ಳುತ್ತೆ? ಬೇಕು, ಸಸ್ಯಗಳಿಗೆ ಫೋಟೋಸಿಂಥಸಿಸ್ ಅವಶ್ಯಕ, ಆದರೆ ಸಸ್ಯಗಳೇ ಇಲ್ವಲ್ಲ. This will lead to global warming as carbon dioxide traps the heat rays reflected by the earth. ಇದನ್ನೇ ನಾವು ಜಾಗತಿಕ ತಾಪಮಾನ. ಈ ರೀತಿ ಭೂಮಿಯ ಮೇಲೆ ಹೆಚ್ಚಾದಂತಹ ಇಂಗಾಲದ ಡೈಆಕ್ಸೈಡ್ನ ಪ್ರಮಾಣವನ್ನು ನಾವೇನಂತ ಕರಿತೀವಿ? ಜ ಹೀಟ್. ಇದು ಉಷ್ಣತೆಯನ್ನು ಉಂಟು ಮಾಡುತ್ತೆ, ಉಷ್ಣತೆಯ ಕಿರಣಗಳನ್ನು ಹೆಚ್ಚು ಮಾಡುತ್ತೆ. ಇದು ಭೂಮಿಗೆ ರಿಫ್ಲೆಕ್ಟ್ ಆಗುತ್ತೆ, ಭೂಮಿ ಮತ್ತೆ ಪ್ರತಿಫಲಿಸುತ್ತೆ ಈ ಒಂದು ಉಷ್ಣತೆಯನ್ನು. ಇದರಿಂದಾಗಿ ಜಾಗತಿಕ ತಾಪಮಾನದ ಏರಿಕೆ ಉಂಟಾಗುತ್ತೆ. ಗ್ಲೋಬಲ್ ವಾರ್ಮಿಂಗ್ ಅಂದರೆ ವಾತಾವರಣದ ತಾಪಮಾನದ ಏರಿಕೆ, ಉಷ್ಣತೆಯಲ್ಲಿ ಉಷ್ಣತೆ ಹೆಚ್ಚಾಗುತ್ತೆ, ತಾಪಮಾನ ಹೆಚ್ಚಾಗುತ್ತೆ ಭೂಮಿ ಮೇಲೆ. ಇದರಿಂದ ಏನು ಜಾಗತಿಕ ತಾಪಮಾನ ಉಂಟಾಗುತ್ತೆ. The increases the temperature on the earth disturb the water cycle and may reduces the rainfall. ಈ ರೀತಿ ಅರಣ್ಯ ನಾಶ ಮಾಡೋದ್ರಿಂದ ಏನಾಗುತ್ತೆ? ವಾಟರ್ ಸೈಕಲ್, ಜಲಚಕ್ರದಲ್ಲಿ ದೊಡ್ಡ ಅಪಾಯವನ್ನು, ದೊಡ್ಡ ಅಡೆತಡೆಯನ್ನು, ಪರಿಣಾಮವನ್ನು ಉಂಟು ಮಾಡುತ್ತೆ. ಯಾವ ರೀತಿ ಮಳೆ ಹೇಗೆ ಉಂಟಾಗುತ್ತೆ ಹೇಳಿ? ಭೂಮಿಯ ಮೇಲೆ ನದಿಯ ಆಕಾರಗಳು, ನೀರಿನ ಆಕಾರಗಳಂತ ನದಿ, ಕೆರೆ, ಸಮುದ್ರ ಮತ್ತು ಸಸ್ಯಗಳು, ಇವುಗಳಲ್ಲಿ ಇರ್ತಕ್ಕಂಥ ನೀರನ್ನು ಸೂರ್ಯನ ಕಿರಣಗಳು ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಎವಾಪರೇಷನ್, ಆವಿಯಾಗಿ ಮೋಡವಾಗುತ್ತೆ. ಮೋಡವಾಗಿ, ಮೋಡದಿಂದ ಮಳೆಯಾಗಿ ಮತ್ತೆ ಭೂಮಿಗೆ ಬರುತ್ತೆ. ಮತ್ತೆ ಭೂಮಿಯಲ್ಲಿರ್ತಕ್ಕಂಥ ಸಸ್ಯಗಳು ಅವು ಆ ನೀರನ್ನು ಹೀರ್ಕೊಳ್ಳುತ್ತೆ, ಮತ್ತೆ ಆವೀಕರಣ ಉಂಟಾಗುತ್ತೆ, ಮತ್ತೆ ಮಳೆ. ಇದು ಪ್ರೋಸೆಸ್ಸು. ಈಗ ಬರೀ ಮಳೆ ಆಯಿತು ಅಂದರೆ, ಬರೀ ಲ್ಯಾಂಡ್ ಬಿಲ್ಡಿಂಗ್ ಇತ್ತು ಅಂದರೆ, ಬಿಲ್ಡಿಂಗ್ಗಳು, ಕಟ್ಟಡಗಳೇನಾದರೂ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಮಾಡುತ್ತಾ, ಟ್ರಾನ್ಸ್ಪಿರೇಷನ್ ಬಾಷ್ಪೀಕರಣ ಮಾಡುತ್ತಾ, ಆವಿ ಮಾಡುತ್ತಾ? ಸೂರ್ಯನ ಕಿರಣಗಳು ಕಟ್ಟಡಗಳಿಂದ ಏನಾದ್ರು ನೀರನ್ನು ಹೀರ್ಕೊಳ್ಳೋಕೆ ಸಾಧ್ಯನಾ? ಭೂಮಿ ಮೇಲೆ ನದಿಗಳಿಲ್ಲ, ಕೆರೆಗಳಿಲ್ಲ, ಸಸ್ಯಗಳಿಲ್ಲ ಅಂದರೆ ನೀರನ್ನು ಹೀರ್ಕೊಳ್ಳೋದು ಸೂರ್ಯನ ಕಿರಣಗಳು ಯಾವುದರಿಂದ? ಬರೀ ಕಟ್ಟಡಗಳಿಂದ ಏನಾದರೂ ನೀರು ಹೀರ್ಕೊಳ್ಳೋಕೆ ಸಾಧ್ಯನಾ? ಆಗ ಏನಾಗುತ್ತೆ? ಆಟೋಮೆಟಿಕ್ಕಾಗಿ ಜಲಚಕ್ರ, ಈ ಒಂದು ಪ್ರೋಸೆಸ್ ಏನಿದೆಯೋ, ಈ ರೈ ವಾಟರ್ ಸೈಕಲ್ ಅಂತ ಏನು ಕರಿತೀವಿ, ಇದು ಮೋಡ, ಇದು ಭೂಮಿ, ಭೂಮಿ ಮೇಲಿರ್ತಕ್ಕಂಥ ನದಿ, ಕೆರೆ, ಸಸ್ಯ, ಪ್ರಾಣಿ ಇವೆಲ್ಲವೂ ಹೀರ್ಕೊಂಡು ಏನು ಮೋಡವಾಗಿ ಮತ್ತೆ ಮಳೆಯ ಹನಿಗಳಾಗಿ ಭೂಮಿಗೆ ತಲುಪುತ್ತೆ. ಈ ಒಂದು ಜಲಚಕ್ರ ಏನಾಗುತ್ತೆ? ಸಂಪೂರ್ಣವಾಗಿ ತೊಂದರೆಗೆ ಉಂಟಾಗುತ್ತೆ ಭೂಮಿ ಮೇಲೆ. And it may reduce the rain. ಇದರ ಪರಿಣಾಮ ಏನಾಗುತ್ತೆ? ಮಳೆ ಬರೋದೇ ಕಡಿಮೆ ಆಗಿಬಿಡುತ್ತೆ. ಭೂಮಿಯ ಮೇಲೆ ಮರ ಗಿಡಗಳಿಲ್ಲ ಅಂದರೆ ಮಳೆಗಳ ಮಳೆ ಬರೋದು ಸಾಧ್ಯನೇ ಇಲ್ಲ. ಕಟ್ಟಡಗಳಿಂದ ಯಾವುದೇ ರೀತಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಯಲ್ಲ, ಯಾವುದೇ ರೀತಿಯ ಹಸಿರಾದಂತಹ ಸಸ್ಯಗಳು ಅಥವಾ ಎವಾಪರೇಷನ್ ಆವೀಕರಣ ಉಂಟಾಗಲ್ಲ, ಯಾವುದೇ ಪ್ರೊಸೆಸ್ ನಡೆಯಲ್ಲ. This could causes drought. ಈ ರೀತಿ ಮಳೆ ಕಡಿಮೆ ಆಯಿತು ಅಂದರೆ ನ್ಯಾಚುರಲ್ ಆಗಿ ಏನಾಗುತ್ತೆ? ಡ್ರಾಟ್, ಬರಗಾಲ ಉಂಟಾಗುತ್ತೆ. ಅರ್ಥ ಆಯ್ತಾ? ಇದನ್ನೇ ನಾವೇನಂತ ಕರೆಯೋದು? This could be causes. ಯಾವಾಗ ಜಲಚಕ್ರದಲ್ಲಿ ವ್ಯತ್ಯಾಸ ಆಗುತ್ತೆ, ಭೂಮಿಯ ಉಷ್ಣತೆಯಲ್ಲಿ ಏರಿಕೆಯಾಗಿ ಗ್ಲೋಬಲ್ ವಾರ್ಮಿಂಗ್ ಆಗುತ್ತೋ, ಇದರ ಪರಿಣಾಮವಾಗಿ ಬರಗಾಲ ಉಂಟಾಗುತ್ತೆ. ಅರ್ಥ ಆಯ್ತಾ? ಇದನ್ನೇ ಬರಗಾಲ ಅಂತೇಳಿ ಕರೆಯೋದು. ಇದಿಷ್ಟು ಡಿಫಾರೆಸ್ಟೇಷನಿಂದ ಉಂಟಾಗ್ತಕ್ಕಂಥ ಕಾನ್ಸಿಕ್ವೆನ್ಸ್, ಪರಿಣಾಮ. ಇನ್ನೂ ಇದೆ, ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ. ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಆ್ಯಂಡ್ then ಈ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಸಹ ಓದ್ಕೊಂಡು ಈಸಿಯಾಗಿ ಆನ್ಸರ್ ಮಾಡಲಿ. ಆ್ಯಂಡ್ then ನೋಟ್ಸ್ಗಳನ್ನ ಮಾಡ್ಕೊಳ್ಳಿ ಈ ಲೆಸನ್ನ ಲಾಸ್ಟಲ್ಲಿ. ಈ ಲೆಸನ್ನ ಕಂಟಿನ್ಯೂಸ್ ವೀಡಿಯೋಸ್ಗೆ ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ಅಲ್ಲಿ ಕಂಟಿನ್ಯೂಸ್ ಆಗಿ ಸಿಗುತ್ತೆ ನಿಮಗೆ. ಆ್ಯಂಡ್ then subscribe ಮಾಡಿಕೊಂಡ್ರೆ ನೀವು ನಾನು ಡೈಲಿ ಆಗ್ತಕ್ಕಂತಹ ಕ್ಲಾಸಸ್ ವೀಡಿಯೋಸು ಈಸಿಯಾಗಿ ನೋಟಿಫಿಕೇಷನ್ ಬರುತ್ತೆ, ನೀವು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಓಕೆನಾ? ಓಕೆ my dear student, ಇವತ್ತಿನ ಹೋಮ್ವರ್ಕ್ ಅಂತ ತಗೊಳ್ಳಿ. How the deforestation effects in earth. ಭೂಮಿಗೆ ಡಿಫಾರೆಸ್ಟೇಷನ್, ಅರಣ್ಯನಾಶದಿಂದ ಯಾವ ರೀತಿಯ ತೊಂದರೆ ಉಂಟಾಗುತ್ತೆ, ಇಲ್ಲೇ ನಿಮಗೆ ಪಾಯಿಂಟ್ಸ್ಗಳು ಸಿಗುತ್ತೆ. ಏನೇನು ಇನ್ಕ್ರೀಸ್ ಟೆಂಪರೇಚರ್ ಆಗುತ್ತೆ, ಪೊಲ್ಯೂಷನ್, ಇದೆಲ್ಲ ಬರೀಬೋದು. ಆ್ಯಂಡ್ ಇದು ಒಂದು question, how plants use carbon dioxide, why sorry what are the uses of carbon dioxide in plants? Carbon ಡೈಆಕ್ಸೈಡ್ನ ಸಸ್ಯಗಳಿಗೆ ಹೇಗೆ ಉಪಯುಕ್ತ ಅನ್ನೋದನ್ನು ಪಾಯಿಂಟ್ ಮಾಡಿ ಸಿಗುತ್ತೆ ಅದರಲ್ಲೇ. What is drought? Drought ಅಂದರೆ ಏನು? What is global warming? Global warming ಅಂದರೆ ಏನು? What is What are the effects to continuous cutting trees in earth? ನಿರಂತರವಾಗಿ ಮರಗಳನ್ನ ಕಟ್ ಮಾಡೋದ್ರಿಂದ ಏನೇನು ತೊಂದರೆ ಉಂಟಾಗುತ್ತೆ, ಇದಿಲ್ಲೇ ಸಿಗುತ್ತೆ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಈ ವಿಡಿಯೋನ ಕೇಳ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಒಂದು ಟೂ ತ್ರೀ ಟೈಮ್ಸ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಓಕೆನಾ? Okay my dear student, thank you.
See, ಇಮೇಜಲ್ಲಿ ಇರ್ತಕ್ಕಂಥದ್ದು ಡ್ರಾಟ್ಸ್ಗೆ ಎಕ್ಸಾಂಪಲ್ಲು. ಅಂದರೆ ಬರಗಾಲ ಉಂಟಾದಾಗ ಯಾವ ರೀತಿ ರೈತ ಬೆಳೆದಿರ್ತಕ್ಕಂಥ ಬೆಳೆ ಎಲ್ಲ ನೀರಿಲ್ಲದೆ ನಾಶ ಆಗುತ್ತೆ ಅಂತ, ಮತ್ತು ನೀರಿಗೆ ಎಷ್ಟು ತೊಂದರೆ ಆಗುತ್ತೆ, ಭೂಮಿ ನೋಡಿ ಎಷ್ಟು ಬಿರುಕು ಬಿಟ್ಕೊಂಡಿದೆ. ಅಂದರೆ ಡ್ರಾಟ್ ಬರಗಾಲ ಉಂಟಾದರೆ ಈ ರೀತಿ ಭೂಮಿಲಿರೋ ನೀರೆಲ್ಲ ಆವಿಯಾಗಿ ಮರಗಳಿಲ್ಲದೆ ಫುಲ್ಲು ಬರ ಬರಡು ಭೂಮಿ ಆಗಿಬಿಡುತ್ತೆ. ಇದನ್ನು ಡ್ರಾಟ್ಸ್ ಅಂತೇಳಿ ಕರೆಯೋದು. Thank you.